ಓಂ
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ
ಪ್ರಸನ್ನವದನಂ
ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಬಾ ಕುಮಾರ. ಈ ಕಡೆ. ಓಂ ಹೇಳು. ಗುರುಗಳೇ,
ಪೂಜ್ಯರಿ,
ನನ್ನ ಕುಮಾರನು ಸಕಲ ವಿದ್ಯಾಪಾರಂಗತನಾಗಿ ದೈತ್ಯ ಕುಲವನ್ನೇ ಉದ್ಧರಿಸುವ ಮಹಾಪುರುಷನಾಗಬೇಕೆಂಬುದೇ ನಮ್ಮ ಬಯಕೆ. ಅವನಿಗೆ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡಿಸಿ.
ಅಪ್ಪನೇ ಮಹಾಪ್ರಭು.
ಕರೆದುಕೊಂಡು ಹೋಗಿ.
ಬಪ್ಪ ಮಗು.
ಹೋಗಿ ಬರುತ್ತೇನಮ್ಮ, ಹೋಗಿ ಬರುತ್ತೇನಪ್ಪ.
ಹೋಗಿ ಬಾ ಕುಮಾರ, ಹೋಗಿ ಬಾ.
ಆದ್ರ ಏನ್ ಅದೃಷ್ಟನಯ್ಯ ನಮ್ದು, ನಮ್ಮ ವಿದ್ಯೆನೆಲ್ಲ ಇವನ್ಗೆ ದಾರಿ ಕೊಟ್ಬಿಟ್ರೆ.
ಯಶಸ್ಸು ಕೀರ್ತಿ ನಮಗೆ ಕಟ್ಟೇಟ್ಟ ಬುತ್ತೆ.
ಸರಿಯಾಗಿ ಹೇಳ್ದೆ, ಸರಿಯಾಗಿ ಹೇಳ್ದೆ. ಏನಾಯ್ತಮ್ಮ?
ಅಮ್ಮ,
ಗುರುಗಳೇ, ಪ್ರಹ್ಲಾದ ಕುಮಾರನು ಇನ್ನೂ ಚಿಕ್ಕವನು.
ಹೌದು ಹೌದು.
ಹಸಿವು ಬಾಯಾರಿಕೆಯನ್ನು ತಡೆಯತಕ್ಕವನಲ್ಲ.
ರಾಜಕುಮಾರನಲ್ಲವೇ?
ತಂದೆ ತಾಯಿಗಳಿಂದ ದೂರವಿದ್ದ ಅಭ್ಯಾಸವಿಲ್ಲ.
ಇನ್ನು ಚಿಕ್ಕ ವಯಸ್ಸು,
ಹಾಗಾಗಿ ಅವನನ್ನು ಆಗಾಗ ಅರಮನೆಗೆ ಕರೆದುಕೊಂಡು ಬರಬೇಕು.
ಅಯ್ಯೋ ಅಯ್ಯೋ ಅಯ್ಯೋ, ತಾವು ಇಷ್ಟೊಂದು ಕೇಳ್ಕೋಬೇಕೇ?
ನಮಗೇನು ಮಕ್ಕಳು ಮರಿ ಇಲ್ವೇ ತಾಯಿ?
ತಾವು ನಿಶ್ಚಿಂತರಿಂದಿರಿ. ಪ್ರಹ್ಲಾದನ ಕ್ಷೇಮೋಭ್ಯೋದಯ ನಮಗೆ ಸೇರಿದ್ದು. ನಾವಿನ್ನು ಬರೋಣವೇ ತಾಯಿ?
ಹೋಗಿ ಬರುವ್ಯಾ ಕಂದ?
ಹೋಗಿ ಬರುತ್ತೇನಮ್ಮ.
ಸಹೋದರ ಬಾ.
ಅಣ್ಣ
ಕಯಾದು, ಏನದು ಗುರುಪುತ್ರಡನ್ನೇ ಏನು ಹೇಳುತ್ತಿದ್ದೆ?
ಏನಿಲ್ಲ ಸ್ವಾಮಿ.
ಇರ್ಲಿ ಹೇಳು, ಏನು ಹೇಳುತ್ತಿದ್ದೆ? ನಾಚಿಕೆ ಏನಾದರೂ ವಿಶೇಷವೇ? ಹ್ಮ್
ಪ್ರಹ್ಲಾದ ಕುಮಾರನಿನ್ನೂ ಚಿಕ್ಕವನು, ಹಸಿವು ಬಾಯಾರಿಕೆಯನ್ನು ತಡೆಯತಕ್ಕವನಲ್ಲ.
ಹ್ಮ್ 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 ಹ್ಮ್.
ಹಾಗಾಗಿ ಅವನನ್ನು ಆಗಾಗ ಅರಮನೆಗೆ ಕರೆದುಕೊಂಡು ಬನ್ನಿ ಎಂದು ಹೇಳುತ್ತಿದ್ದೇನಷ್ಟೇ.
ನೀನು ಹೇಳದಿದ್ದರೆ ಅವರಿಗೆ ತಿಳಿಯುತ್ತಲೇ ಇರುವೇನು ಪಾಪ. ಅದನ್ನು ಹೇಳುವಾಗ ಅದೇನು ಭಿನ್ನಾಣ, ಅದೇನು ವೈರಾಗ್ಯ, ಅದೇನು ವೈಯಾರ. ಪೂಜ್ಯರೇ, ಪ್ರಹ್ಲಾದ ಕುಮಾರ ಇನ್ನೂ ಚಿಕ್ಕವನು, ಹಸಿವು ಬಾಯಾರಿಕೆಗಳನ್ನು ತಡೆಯತಕ್ಕವನಲ್ಲ. ಅವನನ್ನು ಆಗಾಗ ಅರಮನೆಗೆ ಕರೆದುಕೊಂಡು ಬರಬೇಕು. ಹಾಗೆ ಹೀಗೆ ಹೋಗೆ. ನೀನೊಬ್ಬಳೇ ಮಕ್ಕಳೆತ್ತವಳು, ಅವರಿಗೆ ಮಕ್ಕಳೇ ಇಲ್ಲ ನೋಡು ಪಾಪ.
ಪ್ರಾಣೇಶ್ವರ, ಅವನನ್ನು ಬಿಟ್ಟಿರುವುದು ನನಗೆ ಕಷ್ಟ.
ನಾನಿಲ್ಲವೇ? ನನಗೂ ಅಷ್ಟೇ ದೇವಿ. ನಮ್ಮ ಪುತ್ರ ವಾತ್ಸಲ್ಯ ಅವನ ವಿದ್ಯಾಭ್ಯಾಸಕ್ಕೆ ಅಡ್ಡಿ ಮಾಡಬಾರದಲ್ಲವೇ?
ಹೌದು ಸ್ವಾಮಿ.
<laughs>
ನಮಸ್ತೆ ಗುರುಗಳೇ.
ನಮಸ್ಕಾರ.
ನಮಸ್ಕಾರ.
ಕುಳಿತುಕೊಳ್ಳಿ ಕುಳಿತುಕೊಳ್ಳಿ.
ಏನ್ರೋ ಎಂದಂದೆಲ್ಲ ಪಾಠ ಎಲ್ಲ ಓದಿದಿರೇನ್ರೋ?
ಓದಿದೀವಿ ಗುರುಗಳೇ.
ಏನು ಓದಿದಿರೋ ನೋಡಿ, ಇವನು ರಾಜಕುಮಾರ, ಹೆಸರು ಪ್ರಹ್ಲಾದ ಅಂತ. ಇನ್ ಮುಂದೆ ಇವನು ಗುರುಕುಲದಲ್ಲಿ ನಿಮ್ಮ ಜೊತೆನೇ ಇರ್ತಾನೆ. ನೀವೆಲ್ಲ ಇವನ್ನ ಚೆನ್ನಾಗಿ ನೋಡ್ಕೋಬೇಕು, ಆಯ್ತಾ?
ನೋಡ್ಕೋತೀವಿ ಗುರುಗಳೇ.
ಅಪ್ಪ ಪ್ರಹ್ಲಾದ, ನಾ ಹೇಳ್ಕೊಟ್ಟಾಗ ಹೇಳ್ತೀನಪ್ಪ.
ಹೇಳಿ ಗುರುಗಳೇ.
ವಕ್ರತುಂಡ ಮಹಾಕಾಯ
ವಕ್ರತುಂಡ ಮಹಾಕಾಯ
ಸೂರ್ಯಕೋಟಿ ಸಮಪ್ರಭಾ.
ಕೋಟಿ ಸಮಪ್ರಭಾ.
ಸೂರ್ಯಕೋಟಿ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಆಹಾ ಆಹಾ. ಪ್ರಹ್ಲಾದ, ಇದನ್ನೆಲ್ಲ ಯಾರು ಹೇಳಿಕೊಟ್ಟರು? ನಿಮ್ಮ ತಂದೆಯೇ, ನಿಮ್ಮ ತಾಯಿಯೇ?
ಹೌದು.
ಆ ಹಾಗೆ ಹೇಳು ಮತ್ತೆ. ಮಕ್ಕಳಿಗೆ ಯಾವಾಗ್ಲೂ ತಾಯಿನೇ ಮೊದಲನೇ ಗುರು.
ಅಪ್ಪ ಪ್ರಹ್ಲಾದ, ನಿನ್ನಂಥ ಶಿಷ್ಯನನ್ನು ಪಡೆದ ನಾವೇ ಭಾಗ್ಯಶಾಲಿಗಳು ಅಲ್ವೇ ಸಹೋದರ?
ಹೌದು ಹೌದು.
ನೋಡಿದ್ರೇನ್ರೋ ಪ್ರಹ್ಲಾದನ ಜಾಣತನನ?
ನಾವು ಜಾಣ್ರೆ ಗುರುಗಳೇ.
ಹೌದು ಹೌದು, ನೀವು ಜಾಣ್ರೆ. ಎಲ್ಲಿ ಪ್ರಹ್ಲಾದ ಹೇಳಿದ್ದನ್ನೇ ಯಾರಾದ್ರೂ ಒಬ್ರು ಹೇಳಿ ನೋಡೋಣ.
ನಾನ್ ಹೇಳ್ತೀನಿ ಗುರುಗಳೇ.
ಹೇಳು. ಓ ಸಾಕ್ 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 ಸಾಕ್. ಹಬ್ಬ ಕರ್ಕಶವಾಗಿದೆ,
ಕರಣೆ ಕಠೋರವಾಗಿದೆ.
ಗಾರ್ದಬಗಳ ಗಾರ್ದಬಗಳ.
ನೇತ್ರ ನೇತ್ರ.
ನಿಮ್ಮಂಥ ಸಾವಿರ ಶಿಷ್ಯರಿರೋದಕ್ಕಿಂತ ಪ್ರಹ್ಲಾದನಂತ ಒಬ್ಬ ಶಿಷ್ಯ ಇದ್ರೆ ಸಾಕು ನಮ್ಮ ಹೆಸರು ಉಳಿಸೋದಕ್ಕೆ ಅಲ್ವೇ ಸಹೋದರ?
ಹೌದು ಹೌದು.
ಆಹಾ,
ಚಿನ್ನ ಚಿನ್ನ.
ಕಾಂತನಂ ಕಾಂತನಂ ಕಾಣದೆ
ಹಲೋ.
ಕಂದನಂ ಕಾಂತನಂ ಕಾಣದೆ ಮಂದಯಾನೆ ಚಿಂತೆಯ ಮಾಳ್ಪೆ. ಮಂದಯಾನೆ ಚಿಂತೆಯ ಮಾಳ್ಪೆ. ಕಂದನಂ ಕಾಂತನಂ ಕಾಣದೆ ಏನೋ ಬೆಡಗೋ ಕೋಪ ಏಕೆ ಪರಿತಾಪ, ಏನೋ ಬೆಡಗೋ ಕೋಪ ಏಕೆ ಪರಿತಾಪ, ಏನೋ ಬೆಡಗೋ ಕೋಪ ಏಕೆ ಪರಿತಾಪ, ಏನೋ ಬೆಡಗೋ ಕೋಪ ಏಕೆ ಪರಿತಾಪ. ಕಂದನಂ ಕಾಂತನಂ ಕಾಣದೆ. ಪರಮೇಶ್ವರ, ಪತಿಪುತ್ರರಿಂದ ದೂರವಾಗಿ ಹಂಬಲಿಸುವ ಜೀವವನ್ನೇಕೆ ಕೊಟ್ಟಿರುವೆ? ಪ್ರಹ್ಲಾದ ಕುಮಾರನಾದರೂ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಹೋಗಿರುವನು. ಹೆತ್ತ ಕರಳಿಗೆ ಮುತ್ತಿಡಬೇಕೆಂಬ ಬಯಕೆ ಮೂಡುತ್ತಿರುವುದು. ಏನು ಮಾಡಲಿ?
ದೇವಿ, ಕಯಾದು, ಕಯಾದು,
ಸ್ವಾಮಿ,
ಏನದು ಬಹಳ ಆಳವಾದ ಚಿಂತೆ? ಎಲ್ಲಿ ಹೇಳು, ಏನದು? ಮಗನ ಚಿಂತೆಯೇ? ನನ್ನ ಚಿಂತೆಯೇ? ನಾಚಿಕೆಯೇ? ಇನ್ನೊಬ್ಬ ಪ್ರಹ್ಲಾದನಿದ್ದರೆ ಹೀಗೆ ನೀನು ಒಂಟಿಯಾಗಿ ಕುಳಿತು ಚಿಂತೆ ಮಾಡುವ ಕಾರಣವಿರಲಿಲ್ಲ. ನಿಜ ತಾನೇ? ನಿನ್ನ ಆಸೆ ಅದೇ ತಾನೇ?
ಪ್ರಭು, ನೀವು ಯಾವಾಗಲೂ ಹೀಗೆ ನಗನಗುತ್ತಾ ಇರಬೇಕೆಂಬುದೇ ನನ್ನ ಆಸೆ.
ಅಂದರೆ ನಾವು ಇದುವರೆಗೂ ಅಳುತ್ತಾ ಅಳುತ್ತಾ ಇದ್ದೇವೇನೋ?
ಆಹಾ, ಇದುವರೆಗೂ ಯುದ್ಧ ಹೋರಾಟಗಳಲ್ಲೇ ನಿರತರಾಗಿರಿ, ಈಗಲಾದರೂ
ನಿನ್ನ ಹತ್ತಿರವೇ ಇರಬೇಕು ಅಷ್ಟೇ ತಾನೇ?
ಸ್ವಾಮಿ, ಇನ್ನೊಂದು ಆಸೆ,
ಒಂದೇ ಆಸೆ, ಬೇರಾವ ಆಸೆಯೂ ಇಲ್ಲವೇ?
ಒಂದು ಬಾರಿ ಪ್ರಹ್ಲಾದ ಕುಮಾರನ ನೋಡಬೇಕಲ್ಲ.
ಓಹೋ, ಅದಕ್ಕಾಗಿ ಇಷ್ಟೊಂದು ಪೀಠಿಕೆಯೋ ಮಹಾರಾಣಿಯವರದೋ? ಆ ಬಯಕೆ ನಮಗೂ ಇದೆ, ಹೇಳಿ ಕಳಿಸಿದ್ದೇವೆ.
ಪ್ರಹ್ಲಾದ ಕಂದ, ಇದೇನು ಪ್ರಹ್ಲಾದ, ಇಷ್ಟೊಂದು ಬಡವಾಗಿರುವಿ? ಊಟ ನಿದ್ರೆಗಳನ್ನು ಮಾಡುತ್ತಿಲ್ಲವೇ ಕಂದ?
ಕಯಾದು, ಪ್ರಹ್ಲಾದನನ್ನು ಗುರುಕುಲಕ್ಕೆ ಕಳುಹಿಸಿದ್ದು ಕೇವಲ ಊಟ ನಿದ್ರೆಗಳಾಗಲ್ಲ, ವಿದ್ಯಾಭ್ಯಾಸಕ್ಕೆ.
ವಿದ್ಯೆಯನ್ನು ಕಲಿಯಬೇಕೆಂದರೆ ಊಟ ನಿದ್ರೆಗಳನ್ನು ಬಿಡಬೇಕೇ ಸ್ವಾಮಿ?
ಸುಖ ಹೆಚ್ಚಾದರೆ ವಿದ್ಯೆ ತಲೆಗೆ ಹತ್ತುವುದಿಲ್ಲವಂತೆ ಅಲ್ಲವೇ ಪೂಜ್ಯರೇ?
ಆಹಾ, ಹೌದು ಹೌದು, ಅಮೃತವಾಣಿ ಅಮೃತವಾಣಿ.
ಅಮೃತವಾಣಿ ಅಮೃತವಾಣಿ.
ಬಾ ಕುಮಾರ, ಕುಳಿತುಕೋ ದೇವಿ. ಏನು ಪೂಜ್ಯರೇ, ಹೇಗೆ ನಿಮ್ಮ ಶಿಷ್ಯ ವಿನಯ ವಿಧೇಯತೆ ನಡೆದುಕೊಳ್ಳುವನೇ?
ಅಯ್ಯೋ ಅಯ್ಯೋ ಅಯ್ಯೋ, ಅದೇನ್ ವಿನಯ, ಅದೇನ್ ವಿಧೇಯತೆ,
ಅದೇನ್ ಜಾಣ್ತನ, ಅದೇನ್ ಕತೆ!
ಇಂಥ ಶಿಷ್ಯ ಕೋಟಿಗೊಬ್ಬ.
ಭಲೆ.
ಅಂತೂ ನಮ್ಮ ಜನ್ಮ ಸಾರ್ಥಕವಾಯ್ತು.
ಸಾರ್ಥಕವಾಗೋಯ್ತು.
ಕುಮಾರ, ಗುರುಗಳು ಏನು ಹೇಳಿಕೊಟ್ಟರು ಅದನ್ನು ಹೇಳುವೆಯಾ?
ಆಗಲಿ ತಂದೆ.
ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಆಲಿಸಿ ಕೇಳೆನ್ನ, ಆಲಿಸಿ ಕೇಳೆನ್ನ, ಜಾಲವ ಮಾಡದೆ ಮುನ್ನ. ಪೇಳುವೆ ತಾತ ಸುನೀತ ಕೆಳೆನ್ನ ಮಾತ, ಸಕಲ ಲೋಕೋದಾರನು, ಸಕಲ ಲೋಕೋದಾರನು, ಅಖಿಲ ಸೌಖ್ಯ ವಿವರ ಮಾಕಾಂತನು.
ಮತ್ತೊಮ್ಮೆ ಹೇಳು.
ಯಾವುದನ್ನು ಹೇಳಲಿ ತಂದೆ?
ಅದೇ ಸಕಲ ಲೋಕೋದ್ಧಾರನು.
ಸಕಲ ಲೋಕೋದಾರನು, ಸಕಲ ಲೋಕೋದಾರನು, ಅಖಿಲ ಸೌಖ್ಯ ವಿವರ ಮಾಕ.
ನೀವು ಸುಮ್ಮನೆ. ಮತ್ತೊಮ್ಮೆ ಹೇಳು.
ಅದನ್ನೇ ಹೇಳಲೇ?
ಹೌದು.
ಸಕಲ ಲೋಕೋದಾರನು, ಸಕಲ ಲೋಕೋದಾರನು, ಅಖಿಲ ಸೌಖ್ಯ ವಿವರ ಮಾಕ.
ಸಾಕು. ಎಲ್ಲಿಯೋ ನೀವು ಹೇಳಿಕೊಟ್ಟದ್ದು.
ಕ್ಷಮಿಸಿ ಪ್ರಭು, ನಾವು ಇದನ್ನೆಲ್ಲ ಹೇಳಿದ್ದು.
ನಮ್ಮ ಕಾಲ್ ಮೇಲೆ ನಾವೇ ಕಲ್ಲು ಹಾಕೊಳ್ತೀವಿ.
ನಾವು ಆ ಕಾಂತನನ್ನು ಹೇಳಿದೆವು.
ಇವನು ಏಕಾಂತನ ಹೇಳ್ತಾ ಇದ್ದಾನೆ.
ಮತ್ತೊಮ್ಮೆ ಅವನ ಬಾಲಿ ಶಬ್ದ ಬಂದರೆ ಏನಾಗುವುದು ಗೊತ್ತೇ?
ಶಿರಶ್ಛೇದನ.
ಶಿರಚ್ಛೇದನ.
ಶಿಷ್ಯನು ಮಾಡಿದ ತಪ್ಪಿಗೆ ಗುರುವ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಕರೆದುಕೊಂಡು ಹೋಗಿ.
ಬಪ್ಪ.
ವಿಗ್ರಹ ವಿಗ್ರಹ.
ವಿಗ್ರಹ ವಿಗ್ರಹ. ಅಪ್ಪ ಪ್ರಹ್ಲಾದ ಬಪ್ಪ.
ಅಪ್ಪ ಪ್ರಹ್ಲಾದ, ಈಗ ನಮ್ಮ ತಲೆಗಳು ನಿನ್ನ ಕೈಯಲ್ವೇ? ನಾವು ಹೇಳ್ಕೊಟ್ಟಾಗ ಹೇಳಿದ್ರೆ ನಮ್ಮ ತಲೆಗಳು ನಮ್ಮ ಶರೀರದಲ್ಲೇ ಉಳ್ಕೋತಾವೆ.
ಹೇಳಿ ಗುರುಗಳೇ.
ಈಗ ಲೋಕಕ್ಕೆಲ್ಲ ತಂದೆ, ನಮ್ಮನ್ನೆಲ್ಲ ಕಾಪಾಡೋರು ನಿನ್ನ ತಂದೆ ಆ ಲೋಕೇಶ್ವರ.
ಅವನಿಗೆ ಭಕ್ತಿಯಿಂದ ಸುಪ್ರಭಾತ ಹೇಳಬೇಕು.
ಹೇಳ್ತಾನೆ ಹೇಳ್ತಾನೆ, ಹೇಳು ಮಗು. ಮೂಡಣದಿ ಹೊಂಬೆಳಕು ಮೂಡುತ್ತಿದೆ ನೋಡು.
ಮೂಡಣದಿ ಹೊಂಬೆಳಕು ಮೂಡುತ್ತಿದೆ ನೋಡು.
ಹಾ ಹಾ, ಎಷ್ಟು ಶುದ್ಧವಾಗಿ ಬರ್ತಾ ಇದೆ ನಾಲ್ಗೆಲಿ.
ಹಕ್ಕಿಗಳು ಗಾನವನ್ನು ಮಾಡುತ್ತಿವೆ ಕೇಳು.
ಹಕ್ಕಿಗಳು ಗಾನವನ್ನು ಮಾಡುತ್ತಿವೆ ಕೇಳು.
ಆಹಾ, ಪ್ರಹ್ಲಾದ ಹಕ್ಕಿ ನೋಡಿದಾಗ ನುಡಿತಾ ಇದೆಯಲ್ಲಪ್ಪ.
ಹಕ್ಕಿಯಲ್ಲ ಸಹೋದರ, ಕೋಗಿಲೆ ಕೋಗಿಲೆ.
ಹೌದು ಹೌದು.
ಭಾಸ್ಕರನು ದರ್ಶನವ ಬಯಸಿ ಬರುತ್ತಿರಲು,
ಭಾಸ್ಕರನ ದರ್ಶನವ ಬಯಸಿ ಬರುತ್ತಿರಲು,
ಉಷೆಯು ಆರತಿಯನ್ನು ಹಿಡಿದು ನಿಂತಿರಳು.
ಉಷೆಯು ಆರತಿಯನ್ನು ಹಿಡಿದು ನಿಂತಿಹಳು.
ಆ
ಆಹಾ,
ಚಿನ್ನ ಚಿನ್ನ ಅವು ಇವೆ ಪ್ರಾರಬ್ಧಗಳು, ಅಪಭ್ರಂಶ ಶಿಖಾಮಣಿಗಳು.
ಪ್ರಹ್ಲಾದ ನೀನ್ ಹೇಳಪ್ಪ. ಲೋಕಗಳ ನಡುಗಿಸುವ ಕೆಂಗಣ್ಣಿನವನೇ.
ಲೋಕಗಳ ಪಾಲಿಸುವ ಕರುಣಾಸಾಗರನೇ.
ಅಯ್ಯೋ ಅಯ್ಯಯ್ಯೋ.
ಲೋಕಗಳ ಪಾಲಿಸುವ ಕರುಣಾಸಾಗರ. ಆಹಾ, ಪದ ಪ್ರಯೋಗ ಎಷ್ಟು ಶುದ್ಧವಾಗಿ ಬರ್ತಾ ಇದೆ ನಾಲ್ಗೆಲಿ.
ಅಪ್ಪ ಪ್ರಹ್ಲಾದ, ಏನ್ ಕಲ್ಪನೇನಪ್ಪ ನಿಂದು?
ಅಪ್ಪ ಪ್ರಹ್ಲಾದ, ನೀನಿರ್ಬೇಕಾ ಸ್ಥಳ ಇದಲ್ಲ, ಬಾ ಬಾ.
ಬೇಡ ಗುರುಗಳೇ, ಅದು ನಿಮ್ಮ ಸ್ಥಳ, ಅಲ್ಲಿ ನಾನು ಕೂರುವುದು ಅಪರಾಧ.
ಹಾಗನ್ಬೇಡಪ್ಪ. ನೀನು ಅಲ್ಲಿ, ನಾವು ಇಲ್ಲಿ.
ನೀನು ಅಲ್ಲೇ, ನಾವು ಇಲ್ಲಿ. ಅಣ್ಣ, ಹುಲಿ ಹೊಟ್ಟೆನಲ್ಲಿ ಹುಲಿನೇ ಹುಟ್ಟೋದು ಅಲ್ವಾ?
ಇನ್ನೇನ್ ಇಲಿ ಹುಟ್ಟುತ್ತೀಯೇ ನೀನೆಲ್ಲಪ್ಪ?
ಹೇಳಿ ಗುರುಗಳೇ.
ಸುರಾರಂಭ ಕಾನನಕ್ಕೆ ಪ್ರಳಯಾಗ್ನಿಯಾದವನೇ.
ಸುರ ನರರ ದಾನವರ ಪ್ರೇಮದಿ ತಲುಹನೆ.
ಪ್ರೇಮ ಸಲಹು, ಸಲಹು ಪ್ರೇಮ. ಅಣ್ಣ, ಇವನಿಗೆ ಹೇಳ್ಕೊಡೋಕೆ ಇನ್ನೇನಿದೆ?
ಹೌದು ಸಹೋದರ, ಇನ್ನೇನಿದ್ರು ತಿಳ್ಕೋಬೇಕಾಗಿದೆ, ತಿಳ್ಕೋಬೇಕಾಗಿದೆ. ಹೇಳಪ್ಪ. ಸುಪ್ರಭಾತವು ನಿನಗೆ ಓ ಹಿರಣ್ಯ.
ಓ ಹಿರಣ್ಯ,
ಸುಪ್ರಭಾತವು ನಿನಗೆ ಓ ನಾರಾಯಣ.
ನಮ್ಮ ಹೆಣ ಕೆಳಕ್ಕೆ.
ಕೆಳಗಡೆ.
ನಿಂತ್ಕೊಳ್ಳಿ.
ಪ್ರಹ್ಲಾದ, ಈಗೆಲ್ಲ ಮಾತಾಡಿ ನಮಗೆ ಕೋಪ ಬರ್ಸ್ಬೇಡ.
ಹುಡುಗಾಟ ಆಡ್ತಾ ನಮ್ಮನ್ನ ರೇಗಿಸ್ಬೇಡ. ಹೇಳ್ಕೊಟ್ಟಷ್ಟು ಮಾತ್ರ ಹೇಳು.
ಹೇಳಿ ಗುರುಗಳೇ.
ಋಷಿಗಳನ್ನು ನಡುಗಿಸುತ್ತಾ ಭೀತಿ ತಂದವನೇ,
ಋಷಿಗಳ ಹೃದಯದಲ್ಲಿ ನಲಿದಾಡುವವನೇ.
ಸಹೋದರ ಬಾಯಲ್ಲಿ, ನಮ್ಮ ಹಿರಣ್ಯಕಶಿಪು ಋಷಿ ಮುನಿಗಳ ಹೃದಯನ ಕಿತ್ತು ನಾಯಿನರಿಗೆ ಹಾಕಿದ್ ಗೊತ್ತು.
ಅವನ ಹೃದಯದಲ್ಲಿ ಮನೆ ಯಾವಾಗ ಮಾಡ್ಕೊಂಡ? ಓ, ಮುಂದೆ ಯಾವಾಗಾದ್ರೂ ಮಾಡ್ಕೋಬಹುದು. ನೀ ಮುಂದರ್ಸು, ನೀ ಮುಂದರ್ಸು.
ದಾನವರನ್ನು ಕಾಪಾಡುವ ದಾನವ ಶ್ರೇಷ್ಠನೇ,
ಭಕ್ತರನ್ನು ಕಾಪಾಡುವ ತಂದೆ ಶ್ರೀಧರನೇ.
ಓ, ಎಲ್ಲಿಗೋದ್ರೂ ಸುತ್ತಿ ಬಳಸಿ ಇಲ್ಲಿಗೆ ಬರ್ತಾನಲ್ಲ. ಪ್ರಹ್ಲಾದ, ಪ್ರಹ್ಲಾದ, ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡ್ತಿದ್ಯಾ? ಹೇಳ್ಕೊಟ್ಟಷ್ಟು ಮಾತ್ರ ಹೇಳು. ಸುಪ್ರಭಾತವು ನಿನಗೆ ಕಶ್ಯಪಸುತ.
ಸುಪ್ರಭಾತವು ನಿನಗೆ ಓ ಅಚ್ಯುತ.
ಏ ತಗದು ಬಿಟ್ಟ ಆದ್ರೆ ಏ ಬಿಡಣ್ಣ,
ಬೇಡ ಸಹೋದರ, ಬೇಡ ಸಹೋದರ. ಅಪ್ಪ ಪ್ರಹ್ಲಾದ, ನೀನು ಅಚ್ಯುತ ಅಂದ್ರೆ ನಿಮ್ಮ ತಂದೆ ನಮ್ಮ ತಲೆ ತೆಗಿತಾನಪ್ಪ. ಹಾಗಾದ್ರೆ ನಿನಗಿಷ್ಟನೇನಪ್ಪ?
ಗುರುಗಳೇ, ಕೊಲ್ಲಿಸಲು ನಮ್ಮ ತಂದೆಯಾರು, ಸಾಯಲು ನೀವ್ಯಾರು? ಎಲ್ಲವೂ ಆ ಶ್ರೀಧರನ ಇಚ್ಛೆ.
ಆಹಾ ಸಹೋದರ,
ಅಣ್ಣ ನಮ್ಮ ಆಯಸ್ಸು, ನನ್ನನ್ನು ಉಳಿಸೋ.
ಮೊದಲು ನಾನು ಉಳಿದ್ರಲ್ವೇ?
ಆ ಶ್ರೀಹರಿ ಹಂದಿಯಾಗಿ ಬಂದು ಹಿರಣ್ಯಾಕ್ಷನ್ ಕೊಂದ.
ಈಗ ಪ್ರಹ್ಲಾದನಾಗಿ ನಮ್ಮನ್ನೇ ಮುಗಿಸ್ತಾ ಇದ್ದಾನಲ್ಲ.
ನಿಲ್ಲಿ ನಿಲ್ಲಿ, ಪ್ರಾಣಿ ಹಿಂಸೆ ಮಾಡಬೇಡಿ, ಅದನ್ನು ಬಿಟ್ಟು ಬಿಡಿ.
ಅದನ್ ಬಿಟ್ಬಿಟ್ರೆ ಆಟಕ್ಕೇನಪ್ಪ ಮಾಡೋದು?
ವೃಥ ಸಮಯವನ್ನು ಹಿಂಸೆ, ಆಟ, ಜಗಳದಲ್ಲೇ ಕಾಲ ಕಳೆಯಬಾರದು.
ಮತ್ತಿನ್ನೇನ್ ಮಾಡ್ಬೇಕು?
ಹರಿಯ ಧ್ಯಾನ.
ಹರಿ ಹಂಗ ಅವನ್ ಯಾರು?
ಅವನು ಸೃಷ್ಟಿಯ ಮೂಲ ಪುರುಷ.
ಅವನ್ ಎಲ್ಲಿದ್ದಾನೆ?
ವೈಕುಂಠದಲ್ಲಿ,
ವೈಕುಂಠ ಎಲ್ಲಿದೆ?
ಕ್ಷೀರ ಸಮುದ್ರದಲ್ಲಿ.
ಕ್ಷೀರ ಹಂಗಂದ್ರೆ?
ಹಾಲಿನ ಸಮುದ್ರ. ನಾನು ಹೇಳಿದಂತೆ ಕೇಳಿದರೆ ನಾವೆಲ್ಲರೂ ಹೋಗಿ ಬೇಕಾದಷ್ಟು ಹಾಲನ್ನು ಕುಡಿಯಬಹುದು. ಸ್ನೇಹಿತರೆ, ಹರಿನಾಮ ಸ್ಮರಣೆಯ ಹಾಲಿಗಿಂತ ರುಚಿಯಾಗಿರುವುದು ಗೊತ್ತೇ?
ಅದೇಗೆ?
ನಾನು ಹೇಳಿದಂತೆ ಕೇಳಿವಿರಾ?
ಓ, ಮುಂದೆ ಹೋಗು.
ಗೋವಿಂದ ಗೋವಿಂದ ನಾರಾಯಣ,
ಗೋವಿಂದ ನಾರಾಯಣ,
ಹರಿ ಗೋವಿಂದ ಗೋವಿಂದ ನಾರಾಯಣ.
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 ಭಕ್ತಿಗೆ ಸೋಪಾನ ಹರಿನಾಮವು,
ಭಕ್ತಿಗೆ ಸೋಪಾನ ಹರಿನಾಮವು,
ನಿಜ ಮುಕ್ತಿಗೆ ಸಾಧನೆ ನಿಜ ನಾಮವು,
ನಿಜ ಭಕ್ತಿಗೆ ಸಾಧನೆ ಹರಿನಾಮವು,
ಆನಂದ ಕೊಡುವಂತ ಶುಭನಾಮವು,
ಆನಂದ ಕೊಡುವಂತ ಶುಭನಾಮವು,
ಹರಿ ಅಂದಾಗ ನಿಂತಲ್ಲೇ ಕೈವಲ್ಯವು.
ಹರಿ ಅಂದಾಗ ನಿಂತಲ್ಲೇ ಕೈವಲ್ಯವು.
ಗೋವಿಂದ ಗೋವಿಂದ ನಾರಾಯಣ, ಹರಿ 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 ಗೋವಿಂದ.
ನಿಲ್ಸಿ ನಿಲ್ಸಿ ನಿಲ್ಸು ನಿಲ್ಸು. ಅಯ್ಯ ಸಹೋದರ, ಬುದ್ಧಿ ಇದೆಯೇನಯ್ಯ ನಿನಗೆ? ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅನ್ನೋ ಹಾಗೆ ನೀನು ಹರಿಭಜನೆ ಮಾಡ್ತಾ ಇದೀಯಲ್ಲಯ್ಯ. ಅಪ್ಪ ಪ್ರಹ್ಲಾದ, ಇಲ್ಲಿ ನೀನ್ ಗುರುನೋ ಇಲ್ಲ ನಾನ್ ಗುರುನೋ?
ನೀವೇ ಪೂಜ್ಯರೇ.
ಮತ್ತೇನ್ ಮಾಡ್ತಿರೋದು ನೀನು? ನಿನ್ನ ಶಿಷ್ಯನಾಗಿ ಪಡೆದಿದ್ದಕ್ಕೆ ನನ್ನ ಜನ್ಮ ಸಾರ್ಥಕವಾಗೋಯ್ತು. ನಿನ್ನ ಸಹವಾಸದಿಂದ ಹುಡುಗರೆಲ್ಲ ಕೆಟ್ಟೋದ್ರಲ್ಲಯ್ಯ. ನೀನ್ ಹೀಗ್ ಮಾಡ್ತಾ ಇದ್ರೆ ನಮ್ಗೇನಾಗುತ್ತೆ ಗೊತ್ತಾ? ಶಿರಚ್ಛೇದನ. ಹಾಗಾದ್ರೆ ನಿನಗೆ ಸಂತೋಷನೇನಪ್ಪ?
ಇಲ್ಲ ಪೂಜ್ಯರೇ.
ಹೌದಾ ಪ್ರಹ್ಲಾದ, ನಮಗೋಸ್ಕರ ಅಲ್ಲದೆ ಇದ್ರು ನಿಮ್ಮ ತಂದೆಗೋಸ್ಕರ ಆದ್ರು ನಾವು ಹೇಳ್ದಂಗೆ ಕೇಳಪ್ಪ, ನಮ್ಮ ಮಾತಿಗೆ ಬೆಲೆ ಕೊಡಪ್ಪ.
ಹೇಳಿ ಗುರುಗಳೇ, ಕೇಳುತ್ತೇನೆ.
ಕೇಳ್ತೀಯ ಕೇಳ್ತೀಯ? ನೀನ್ ಯಾರ ಮಗ ಹೇಳು? ಓಂ ನಮೋ ಹಿರಣ್ಯಕಶಿಪಾಯ.
ಓಂ ನಮೋ ನಾರಾಯಣಾಯ.
ಓಂ ನಮೋ ಹಿರಣ್ಯಕಶಿಪಾಯ.
ಓಂ ನಮೋ ನಾರಾಯಣಾಯ.
ಓಂ.
ಅಣ್ಣ ರೇಗ್ ಬೇಡ, ಅವನಿಗೆ ನಾನು ಹೇಳ್ಕೊಡ್ತೀನಿ.
ಅದೇನ್ ಹೇಳ್ಕೊಡ್ತೀಯ ಹೇಳುವಾಗಯ್ಯ.
ಪ್ರಹ್ಲಾದ ಬಾಪ್ಪ ಇಲ್ಲಿ, ನಾನು ಹೇಳ್ಕೊಟ್ಟಂಗೆ ಹೇಳ್ತೀಯಲ್ವಾ?
ಹೇಳಿ ಗುರುಗಳೇ.
ಓಂ ನಮೋ ನಾರಾಯಣಾಯ.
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 ಅಯ್ಯ ಅಯ್ಯ ಸಹೋದರ, ಏನ್ ನೀನ್ ಹೇಳ್ತಾ ಇರೋದು?
ಅದೇ ಅದೇ, ಓಂ ನಮೋ ನಾರಾಯಣಾಯ.
ಅದೇ ಅದೇ, ಓಂ ನಮೋ ಹಿರಣ್ಯಕಶಿಪಾಯ. ಓಹೋ, ಸಹವಾಸ ದೋಷ, ಸಹವಾಸ ದೋಷ, ಸಹವಾಸ ದೋಷ. ಇನ್ನಿವನ್ನ ಸುಮ್ಮನೆ ಬಿಡಬಾರ್ದು, ಇನ್ನಿವನ್ನ ಸುಮ್ಮನೆ ಬಿಡಬಾರ್ದು, ಇನ್ನಿವನ್ನ ಸುಮ್ಮನೆ ಬಿಡಬಾರ್ದು, ಇನ್ನ ಇವನ್ನ ಸುಮ್ಮನೆ ಬಿಡಬಾರ್ದು. ಇವನ್ನ
ಗುರುಗಳೇ,
ಯಾವನವನು?
ನೀವೇನಾದ್ರೂ ಪ್ರಹ್ಲಾದನ ಕೈ ಮಾಡಿದ್ರೆ ನಿಮ್ಮನ್ನ.
ಸ್ನೇಹಿತರೆ, ಗುರುಗಳನ್ನು ಹಾಗೆಲ್ಲ ಅನ್ನಬಾರದು, ಅವರಿಂದ ಕ್ಷಮೆ ಕೇಳಿ.
ಕ್ಷಮಿಸಿ ಕ್ಷಮಿಸಿ ಗುರುಗಳೇ.
ನಾವೇನೋ ನಿಮ್ಮನ್ನು ಕ್ಷಮಿಸ್ತೀವಿ, ಆದ್ರೆ ಇವನ್ ತಂದೆ ನಮ್ಮನ್ನ ಕ್ಷಮಿಸ್ಬೇಕಲ್ಲ.
ಅಣ್ಣ, ನಮ್ಮ ಆಯಸ್ಸು
ಮುಗೀತು.
ಅಣ್ಣ,
ತಮ್ಮ ತಮ್ಮ,
ಅಣ್ಣ ಅಣ್ಣ, ಹೋಯಿತು ನಮ್ಮ ಪ್ರಾಣ.
ತಮ್ಮ ತಮ್ಮ, ಹೋಯಿತು ನಮ್ಮ ಪ್ರಾಣ. ಅಯ್ಯಯ್ಯೋ ಅಮ್ಮಯ್ಯ ನಮಗೇಕೆ ದುರ್ಮರಣ, ಅಯ್ಯಯ್ಯೋ ಅಮ್ಮಯ್ಯ ನಮಗೇಕೆ ದುರ್ಮರಣ.
ಅಮ್ಮಯ್ಯೋ ನಮಗೇಕೆ ದುರ್ಮರಣ. ಅಣ್ಣ ಅಣ್ಣ,
ತಮ್ಮ ತಮ್ಮ, ಮಾನ ಪ್ರಾಣ ಉಳಿಯೋದಿಲ್ಲ ಕೇಳು ಈ ದಿನ.
ಏತಕ್ಕೆ ರಾಜ ಇಂಥ ಮಗನನ್ನ,
ಮಾನ ಪ್ರಾಣ ಉಳಿಯೋದಿಲ್ಲ ಕೇಳು ಈ ದಿನ.
ಹುಟ್ಟಿಸಿದ ಏತಕ್ಕೆ ರಾಜ ಇಂಥ ಮಗನನ್ನ.
ರಾಜಕುಮಾರನಾಗಿ ಬಂದ ತೆಗೆಯಲು ನಮ್ಮ ಪ್ರಾಣ. ತಮ್ಮ
ಅಣ್ಣ,
ರಾಜಕುಮಾರನಾಗಿ ಬಂದ ತೆಗೆಯಲು ನಮ್ಮ ಪ್ರಾಣ.
ನಮಗಾರೂ ಗತಿಯಿಲ್ಲ ಉಳಿಸಲು ನಮ್ಮನ್ನ, ನಮಗಾರೂ ಗತಿಯಿಲ್ಲ ಉಳಿಸಲು ನಮ್ಮನ್ನ. ಅಣ್ಣ ಅಣ್ಣ,
ತಮ್ಮ ತಮ್ಮ, ಎಂತ ಶಿಷ್ಯ ಸಿಕ್ಕಿದನಯ್ಯ ಸೆಳೆಯುತ್ತಿದೆ ಸೂಲ.
ಇವನೊಬ್ಬ ಬಗ್ಗಿಸಲಾಗದ ನಾಯಿಯ ಬಾಲ.
ಎಂತ ಶಿಷ್ಯ ಸಿಕ್ಕಿದನಯ್ಯ ಸೆಳೆಯುತ್ತಿದೆ ಸೂಲ.
ಇವನೊಬ್ಬ ಬಗ್ಗಿಸಲಾಗದ ನಾಯಿಯ ಬಾಲ.
ಏನಪ್ಪ ತಮ್ಮಯ್ಯ ಮಾಯಾಜಾಲ, ಏನಪ್ಪ ತಮ್ಮಯ್ಯ ಮಾಯಾಜಾಲ.
ಅಣ್ಣಯ್ಯ ಬಂತಯ್ಯ ನಮಗಂತಿಮ ಕಾಲ, ಅಣ್ಣಯ್ಯ ಬಂತಯ್ಯ ನಮಗಂತಿಮ ಕಾಲ. ಅಣ್ಣ ಅಣ್ಣ
ತಮ್ಮ ತಮ್ಮ
ಅಣ್ಣ ಅಣ್ಣ
ತಮ್ಮ ತಮ್ಮ
ಅಣ್ಣ ಅಣ್ಣ.
ತಮ್ಮ ತಮ್ಮ.